ಪದ್ಧತಿ ಅಂತ ಹೇಳಿ ಕರಿತೀವಿ. ಮೂರು ಟಾಪಿಕ್ ಅದಾವ, ಮೂರರ ಮೇಲೆ ಕೂಡ ಎಕ್ಸಾಮ್ದಲ್ಲಿ ಪ್ರಶ್ನೆ ಆಗ್ಯಾವ. ಒಂದು ಪ್ರಶ್ನೆ ಸ್ಟ್ಯಾಂಡರ್ಡ್ ಆಗಿ ಬರುತ್ತಾ, ಎವ್ರಿ ಟೈಮ್ ಪ್ರತಿ ಎಕ್ಸಾಮ್ದಲ್ಲಿ ಬರುತ್ತಾ. ಏನಂದ್ರೆ ಸಂವಿಧಾನ ರಚನಾ ಸಭೆಯ ಬೇಡಿಕೆ ಇಟ್ಟ ಮೊದಲ ವ್ಯಕ್ತಿ ಯಾರು ಅಂತ ಹೇಳಿ ಕೇಳ್ತಾರ. ಯಾರಂದ್ರೆ MN Roy ಅವರು. ಯಾವಾಗ ಅಂತ ಪ್ರಶ್ನೆ ಕೇಳಬಹುದು, 1934ರಲ್ಲಿ. ಇನ್ನೊಂದು ಪ್ರಶ್ನೆ ಆಗತ್ತ ಸ್ಟ್ಯಾಂಡರ್ಡ್ ಆಗಿ, ಏನಂದ್ರೆ ಸಂವಿಧಾನ ರಚನಾ ಸಭೆಯು ವಯಸ್ಕ ಮತದಾನ ಪದ್ಧತಿಯ ಮೂಲಕ ಆಯ್ಕೆ ಆಗಬೇಕು ಅಂತ ಹೇಳಿ ಅಂದವ್ರು ಯಾರು ಅಂತ ಹೇಳಿ ಕೇಳ್ತಾರ. ಯಾರಂದ್ರೆ ಜವಾಹರ್ಲಾಲ್ ನೆಹರು ಅವರು. ಅಂದ್ರೆ 18 ವರ್ಷದ ವ್ಯಕ್ತಿಗಳು, ಅಂದ್ರೆ 18 ವರ್ಷ ತುಂಬಿದ ವ್ಯಕ್ತಿಗಳು ವೋಟ್ ಹಾಕುವುದರ ಮೂಲಕ ಈ ಸಂವಿಧಾನ ರಚನಾ ಸಭೆ ಒಂದು ಸಭೆ ಇರುತ್ತಾ, ಅದನ್ನ ಆಯ್ಕೆ ಮಾಡಬೇಕು ಅಂತ ಹೇಳಿ ಹೇಳಿದವರು ಯಾರಂದ್ರೆ ಜವಾಹರ್ಲಾಲ್ ನೆಹರು ಅವರು ಹೇಳ್ತಾರೆ. ಯಾವಾಗ ಹೇಳ್ತಾರೆ ಅಂದ್ರೆ ಯಾವಾಗ್ರಿ? 1938. INC ಯಾವಾಗ ಬೇಡಿಕೆಯನ್ನು ಇಟ್ಟಿತ್ತು ಅಂದ್ರೆ 1935. INC ಸಂಸ್ಥಾಪಕರು ಯಾರಂದ್ರೆ ಎ ಹೌದು. INC ಯಾವಾಗ ಸ್ಥಾಪನೆ ಅಂದ್ರೆ 1885. ಅಂದಿನ INC ಇವತ್ತಿನ ಕಾಂಗ್ರೆಸ್ ಅನ್ಬೋದು. ಅದನ್ನ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಅಂತ ಹೇಳಿ ಕರೀತಾರ. ಈಗ ಕಾಂಗ್ರೆಸ್ ಪಕ್ಷ ನೋಡ್ತಾ ಇದ್ರಲ್ಲ, ಇದರ ಮೂಲವನ್ನ ಇಲ್ಲಿ ನಾವು ನೋಡ್ಬೋದು. ಎಲ್ಲಂದ್ರೆ INC ಒಳಗ. ಅತ್ಯಂತ ಹಳೆಯ ಪಕ್ಷ. ಇವತ್ತು 6 ರಾಷ್ಟ್ರೀಯ ಪಕ್ಷಗಳನ್ನ ನೋಡ್ಬೋದು ನಾವು. ನ್ಯಾಷನಲ್ ಪಾರ್ಟಿಗಳಲ್ಲಿ ಅತ್ಯಂತ ಹಳೆಯದು ಅಂದ್ರೆ ಈ ಕಾಂಗ್ರೆಸ್ ಪಕ್ಷ ಅನ್ನೋದು ನಿಮ್ಗೆಲ್ಲ ಕೂಡ ಗೊತ್ತಿರಲಿ. ಬಿಜೆಪಿ ಈಗ ಮನೆ ಮನೆ ಬಂದೈತಿ, 1970ರ ಒಂದು ಕಾಲಘಟ್ಟದಲ್ಲಿ ಹುಟ್ಟುಕೊಂಡಂತ ಪಕ್ಷ, ಬಟ್ ಇದು ಅತ್ಯಂತ ಹಳೆಯದು. ಇದಾದ ನಂತರ 3 ಬಾರಿ ಬ್ರಿಟಿಷರು ತಿರಸ್ಕಾರವನ್ನ ಮಾಡ್ತಾರೆ. ಕೊನೆಯದಾಗಿ ಒಂದು ಜಾಗದಲ್ಲಿ ಬಂದ ಒಪ್ಪಿಗೆಯನ್ನ ಕೊಡ್ತಾರೆ. ಯಾವಾಗಂದ್ರೆ 1940ರಲ್ಲಿ ಇದಕ್ಕ ಬ್ರಿಟಿಷರು ಒಪ್ಪಿಗೆಯನ್ನು ಸೂಚಿಸ್ತಾರೆ.